ಅತ್ತಿಗೆಮ್ಮ, ಅತ್ತಿಗೆ, ಅತ್ತಿಗೆ.
ಇಲ್ಲಪ್ಪ, ಅವ್ರು ಮೀಟಿಂಗ್ ಅಂತ ರಾಯಚೂರಿಗೆ ಹೋಗಿದ್ದಾರೆ. ಎಂಟು ದಿನ ಆಯ್ತು, ಇನ್ನೂ ಬಂದಿಲ್ಲ.
ನೋಡತ್ತಿಗೆ, ಪಿ ಎಸ್ ಐ ಕೆಡರ್ನಲ್ಲಿ ಈ ಸಾರಿ ನನ್ನ ಹೆಸರಿಗೆ ಆರ್ಡರ್ ಬಂದ್ರೆ ಬರ್ಬೋದು. ಹೋಗಲತ್ತಿಗೆ, ನೀನೇಕೆ ಮಂಕನಾಗಿರುವೆಲ್ಲ? ಮೈಯಲ್ಲಿ ಹುಷಾರವಿಲ್ಲವೇ?
ಹಾಗೇನಿಲ್ಲಪ್ಪ, ಮನೆಯಲ್ಲಿ ಒಬ್ಳೇ ಇದ್ದು ಇದ್ದು ಬೇಜಾರಲ್ಲ, ಅದಕ್ಕೆ.
ಅತ್ತಿಗೆ, ನಾನೊಂದು ಮಾತು ಕೇಳಲೇನಮ್ಮ?
ಕೇಳಮ್ಮ ಇದನ್ನ, ಅದೇನು ಅಂತ ಕೇಳು, ಸಂಕೋಚವಿಲ್ಲದೆ ಕೇಳು.
ನೋಡಮ್ಮ, ನೀನು ತಿಳಿದವಳು, ಸುಸಂಸ್ಕೃತದವಳು, ಸದ್ಗುಣಿ, ಮೇಲಾಗಿ ನನ್ನ ಅಣ್ಣನ ಧರ್ಮ ಪತ್ನಿ, ಈ ಮನೆಯ ಭಾಗ್ಯದ ದೇವತೆ. ನೋಡಮ್ಮ, ಹಿಂದೆ ಕಾಲೇಜಿನಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಮರೆತು ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ನೋಡುವುದು ನಿನ್ನ ಕರ್ತವ್ಯ. ಹೆತ್ತ ತಾಯಿಯಂತೆ ಕಾಣುವುದು ನನ್ನ ಕರ್ತವ್ಯ. ನಾನು ಚಿಕ್ಕವನಿರುವಾಗಲೇ ನನ್ನ ತಾಯಿಯನ್ನು ಕಳೆದುಕೊಂಡು ನನ್ನ ತಾಯಿಯ ಕೈ ತುತ್ತನ್ನೇ ಮರ್ತಿದ್ದೇನಮ್ಮ, ಮರ್ತಿದ್ದೇನೆ. ಮುಂದೆ ನೀನು ಕೂಸಿನ ತಾಯಿ ಆಗುವಳು. ನನ್ನ ಕೈ ಮೇಲೆ ಪ್ರಮಾಣ ಮಾಡಿ ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ನೋಡುವನೆಂದು ತಿಳಿದು ನಿನ್ನ ಕೈ ತುತ್ತಿನಿಂದ ಉಣಿಸಿ ನನ್ನ ತಾಯಿಯ ವಾತ್ಸಲ್ಯದ ಪ್ರೇಮವನ್ನು ಹೋಗಲಾಡಿಸಮ್ಮ, ಹೋಗಲಾಡಿಸು.
ಆಗ್ಲಿ ಮೈದ್ನ, ಈಗಲೇ ಊಟಕ್ಕೆ ಹಾಕೊಂಡ್ ಬರ್ತೀನಿ, ತಾಳಪ್ಪ.
ದೇವಾ ಬಸವೇಶ್ವರ, ನನ್ನ ಬಗ್ಗೆ ನನ್ನ ಅತ್ತಿಗೆ ಮನಸ್ಸಿನಲ್ಲಿ ಯಾವ ಯಾವ ದುರ್ಗುಣಗಳು ಬರದಂತೆ ಮಾಡುತ್ತಂದೆ ಮಾಡು.
ದೇವ ಬಸವೇಶ ಕಾಯ ಜಗದೀಶ, ದೇವ ಬಸವೇಶ ಕಾಯ ಜಗದೀಶ, ನಿನ್ನನ್ನು ನಂಬಿ ಬಂದೆನು ತಂದೆ, ನಿನ್ನನ್ನು ನಂಬಿ ಬಂದೆನು ತಂದೆ. ದೇವ ಬಸವೇಶ ಕಾಯ ಜಗದೀಶ, ದೇವ ಬಸವೇಶ ಕಾಯ ಜಗದೀಶ.
ಮನದಲ್ಲಿ ಆಶಯ ಬೇರೆ, ಕನಸಲ್ಲಿ
ಎಲೇ ಸೋಮ್ಯ, ಏ ಸೋಮ್ಯ, ಇದೇನು ನಡೆಸಿರುವ ಹೊಲಸಾಟ?
ಬಾಣ್ಣ ಬಾ. ತಾಯಿ ತನ್ನ ಮಗುವಿಗೆ ಪ್ರೀತಿಯಿಂದ ಉಣಿಸಿದಂತೆ ಅತ್ತಿಗೆ ಹೆತ್ತಮ್ಮನೆಂಬ ವಾತ್ಸಲ್ಯ ಮಮತೆ ಮಮಕಾರದಿಂದ ತನ್ನ ಕೈ ತುತ್ತನ್ನೇ ಉಣಿಸುತ್ತಿದ್ದಳಣ್ಣ ಈ ನಿನ್ನ ಸೋದರನಿಗೆ.
ಥೂ, ಬಂತು ದ್ರೋಹಿ, ನಾ ಬಂದದ್ದನ್ನು ತಿಳಿದು ತಾಯಿಯ ಮಗನ ಹೋಲಿಕೆ ನೀಡಿ ನನ್ನ ಕಣ್ಣಲ್ಲಿ ಮಣ್ಣು ಎರಚಿರುವೆ ಆ ಕುಲಘಾತಕ. ನೀನಿಂಥವನಾಗುವೆನೆಂದು ಮೊದಲೇ ನನಗೆ ತಿಳಿದಿದ್ದರೆ ಚಿಕ್ಕವನಾಗಿರುವಾಗಲೇ ನಿನ್ನ ಕತ್ತು ಹೆಚ್ಚಿಗೆ ಬಿಡುತ್ತಿದ್ದೆ. ಎಲೇ ಬಿ ಎಲೇ ಬಿಕಾರಿ ಎಣ್ಣೆ, ನಿನ್ನನ್ನು ಕಟ್ಟಿಕೊಂಡಿದ್ದು ಬೀದಿಯ ನಾಯಿ ಕರೆದು ಮೃಷ್ಟ ಅನ್ನ ನೀಡಿ ಜೋಪಾನ ಮಾಡಿದಂತೆ ಕೊನೆಗೆ ಎಲವು ಕಡಿಯುವುದು ಬಿಡುವುದಿಲ್ಲ. ಅದರಂತೆ ನೀನಿರುವೆ. ನನ್ನ ಪತ್ನಿಯಾಗಿ ಬಂದು ನನ್ನ ಮನೆಯ ಅನ್ನ ತಿಂದು ನಾನಿಲ್ಲದಾಗ ಕದ್ದ ಕಾಮದಾಟ ಆಡುತ್ತಿರುವಿಯಾ?
ಸ್ವಾಮಿ, ನುಡಿಯದಿರಿ ಜಾರಣಿ ಎಂಬ ಪದವನ್ನ. ನಾನು ಮಾಡಿದ ತಪ್ಪಾದ್ರೂ ಏನು?
ಅಣ್ಣ, ದೇವತೆ ಅಂತ ನನ್ನ ಅತ್ತಿಗೆಗೆ ಜಾಣಿ ಎಂದು ನುಡಿದಿರಣ್ಣ. ಈ ನಿನ್ನ ಪವಿತ್ರ ಬಾಯಿಂದ ಈಗೇನು ನಡೆಯಬಾರದ ಘಟನೆ ನಡೆದಿ ಎಂದು ಹುಚ್ಚನಂತೆ ವರ್ತಿಸಿವೆ ಅಣ್ಣ, ಹುಚ್ಚನಂತೆ ವರ್ತಿಸಿ.
ಮನಸ್ಸೇ
ಬಂದ್ ಬಂದವನು ತಾನೇ ಈ ರೀತಿ ಮಾತನಾಡಿದರೆ ನಿನಗೇನು ಹುಚ್ಚು ಹಿಡಿದೇನಣ್ಣ, ನಿನಗೆ ಹುಚ್ಚು ಹಿಡಿದಿದೆ.
ಓ ನನ್ನ ಮನಸ್ಸೇ,
ಜಾರಣಿ ಎಂದು ನುಡಿದಿರಣ್ಣ ಈ ನನ್ನ ಅತ್ತಿಗೆ ಜಾಣಿ ಎಂದು ನುಡಿಯದರು.
ಓಹೋ, ಓಹೋ ಮಹಾಸತಿ ಅನಸಯ್ಯ, ಇವನೊಬ್ಬ ಸತ್ಯ ಹರಿಚಂದ್ರ. ಥು, ಮನೆ ಮೂರ್ಖ, ನೀನು ಪಶು ಜಾತಿಯಲ್ಲಿ ಹುಟ್ಟಬೇಕಾಗಿತ್ತು. ತಪ್ಪಿ ನನ್ನ ಸೋದರನಾಗಿ ಮಾನವ ಜಾತಿಯಲ್ಲಿ ಜನಿಸಿರುವಿ. ಅಣ್ಣನ ಹೆಂಡತಿ ಏನಾಗಬೇಕೆಂಬುದನ್ನು ತಿಳಿದೆಯೇ ತಿಳಿಗೇಡಿ. ನಾನು ನಾಲ್ಕು ಜನರಲ್ಲಿ ನನ್ನ ತಮ್ಮ ನೀತಿವಂತ, ವಿದ್ಯಾವಂತ, ನೌಕರಿ ಪಡೆದು ನನ್ನ ಮನೆತನಕ್ಕೆ ಘನಕೀರ್ತಿ ತರುವನೆಂದು ಹೇಳುತ್ತಿದ್ದೆ. ಆದರೆ ನಾ ಕಟ್ಟಿದ ಕನಸಿನ ಗೋಪುರ ನೆಲ ಸಮಾನ ಮಾಡಿ ಬಿಟ್ಟಿಯಲ್ಲೋ.
ಸ್ವಾಮಿ, ಎಷ್ಟೇ ಕೇಳಿಕೊಂಡ್ರು ಕರುಣೆ ಇಲ್ಲದ ಕಟುಕರಂತೆ ನನ್ನ ಮೈದನನಿಗೆ ಮೈ ಹುಣ್ಣಾಗುವಂತೆ ಆ ರೀತಿ ಹೊಡಿತಾ ಇದ್ದೀರಲ್ಲ, ನಿಮಗೆ ನಿಮ್ಮ ಹೆಂಡತಿಯ ಮೇಲೆ ಸಂಶಯ ಇಲ್ಲ? ಹಾಗಿದ್ರೆ ಹೇಳ್ಬಿಡಿ, ನೀವೇ ನಿಮ್ಮ ಕೈಯಾರೆ ಒಂದು ತೊಟ್ಟು ವಿಷ ಕೊಟ್ಬಿಡಿ, ಕುಡಿದು ನಿಮ್ಮ ಪಾದದಡಿಯಲ್ಲೇ ಪ್ರಾಣ ಬಿಡ್ತೀನಿ. ಆಗಲಾದ್ರೂ ಈ ಸತಿಗೆ ಸದ್ಗತಿ ಲಭಿಸುತ್ತೀರಿ, ಸದ್ಗತಿ ಲಭಿಸುತ್ತೆ.
ಮಾಮ, ಏನಿದು ಮನೆಯಲ್ಲಿ ಯಾ ಏನು ರಾಧಾಂತ ಯಾವುದೋ ಯುದ್ಧ ಕಾಂಡ ಕಾಂಡವೇ ನಡೆದಂತೆ ಕಾಣುತ್ತಿದೆಯಲ್ಲ?
ಹೌದಪ್ಪ, ನನ್ನ ಮನೆಯೆಂದರೆ ಕುರುಕ್ಷೇತ್ರ ರಣರಂಗವಿದ್ದಂತೆ. ನಾಲ್ಕು ಜನರ ಮಧ್ಯ ಚಪ್ಪಾಳಿ ತಟ್ಟಿ ನೆಡುವಂತಾಗಿದೆ. ನನ್ನ ಮನೆಯ ಮಾನ ನನ್ನ ತಮ್ಮ ಲಕ್ಷ್ಮಣನೆಂದು ಭಾವಿಸಿದೆ. ಆದರೆ ಇವನ ಸುಗ್ರೀವನ ತಮ್ಮ ವಾಲಿಯಂತೆ.
ಅಣ್ಣ ಅಣ್ಣ
ಅಣ್ಣನ ಕಣ್ಣಲ್ಲಿ ಮಣ್ಣೆರಚಿ ಅಣ್ಣನಿಲ್ಲದಾಗ ಅಣ್ಣನ ಹೆಂಡತಿಯೊಡನೆ ರತಿ ಕೀಡಿಯಲ್ಲಿ ಮುಳುಗಿರುವಾಗ ಇವನು ನನ್ನ ಸೋದರನಲ್ಲ, ಅಜನ್ಮ ವೈರಿ.
ಅಣ್ಣ ಅಣ್ಣ ತಪ್ಪಿ ನುಡಿದರೆ ಅಣ್ಣ.
ಪಾಪ, ಎಷ್ಟು ದಿನ ಹೊಂಚು ಹಾಕಿದರೋ ಈ ಕೆಲಸಕ್ಕೆ. ಆ ಸಮಯ ಇವರಿಗೆ ಸಿಕ್ಕಿತ್ತಿಲ್ಲ, ಈಗ ಸಿಕ್ಕಿದೆ. ಮನೆಯಲ್ಲಿ ಯಾರು ಇಲ್ಲದ ಸಮಯ ತಿಳಿದು ಹಾವು ತೊಳಕು ಬಿಚ್ಚಾಡಿದಂತೆ ಆಡುತ್ತಿದ್ದರಲ್ಲ ಇವರು. ಆದರೆ ನೀವು ಬಂದು ಈ ಸನ್ನಿವೇಶ ಬದಲಾಯಿಸಿ ಬಿಟ್ಟಿರಿ. ಇಲ್ಲಿ ನೋಡು, ಇಲ್ಲಿ ನೋಡಿ ದಯಾನಂದ್, ಈ ಪ್ರೇಮಿಗಳು ಯಾವ ರೀತಿ ಅಪ್ಪಿ ಸುಖ ಪಡುತ್ತಿದ್ದಾರೆ.
ಪಾಪ, ನೀನು ಚಿಕ್ಕ ಒಂದು ಚಿಕ್ಕಂದಿರಿದ್ದ ನಡೆದು ಇವರಿಗೆ ಹಾಲು ಕುಡಿಸಿ ಜೋಪಾನ ಮಾಡಿರುವೆ. ಆದರೆ ನೀನುಣ್ಣುವ ತಟ್ಟೆಯಲ್ಲಿ ಈ ತಲೆ ತಿರುಕ ವಿಷವಾಗಿ ಕಕ್ಕಿದ್ದಾನೆ.
ಎಲೆ ಬೀದಿಯ ಬಿಕಾರಿ, ನೀ ಹೊತ್ತ ಆದರದ ಪಿಂಡ ನನ್ನ ಕಣ್ಣೆದುರಿಗೆ ಕಾಣಬಾರದು. ನಿನ್ನ ಮುಖ ನೋಡಿದರೆ ನನ್ನ ಸೇಡಿನ ಜ್ವಾಲೆ ಪುಟುದೇಳುತ್ತಿದೆ. ನನಗೆ ಮುಖ ತೋರಿಸಿದ ಎಲ್ಲಾದರೂ ಹಾಳಾಗಿ ಹೋಗು,
ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಅಂತ ಹೋಗ್ಲಿ?
ಎಲ್ಲಾದರೂ ಹಾಳಾಗಿ ಹೋಗು. ಬದುಕಬೇಕೆಂಬ ಆಸೆ ನಿನಗಿದ್ದರೆ ಈ ನಿನ್ನ ಗರ್ಭಪಾತವನ್ನು ಮಾಡಿಸಿಕೊಂಡು ವೇಶ್ಯರ ಗ್ರಹ ಸೇರು, ಗ್ರಹ ಸೇರಿ ಬಿಸ್ನೆಸ್ ನಡೆಸು. ಈ ನಿನ್ನ ಪ್ರಿಯಕರ ತಂದು ಹಚ್ಚುತ್ತಾನೆ ಶ್ರೀಮಂತ ಗಿರಾಕಿ.
ಅಣ್ಣ, ಏನಂದೆ? ನನ್ನ ಅತ್ತಿಗೆಗೆ ಸೂಳೆ ಎಂದು ಸಂಬೋಧಿಸಿದ್ಯಾ? ಬೇಕಾದರೆ ನಾನೇ ಮನೆ ಬಿಟ್ಟು ಹೋಗುತ್ತೇನೆ ಅಣ್ಣ. ಆದರೆ ಪತಿವರ್ತಿಯಾದ ನನ್ನ ಅತ್ತಿಗೆ ಬಿಸಿ ಉಸಿರಿನ ಶಾಪದಿಂದ ಈ ಮನೆ ಸರ್ವನಾಶವಾಗಬಾರದಣ್ಣ, ಸರ್ವನಾಶವಾಗಬಾರದು. ನೀನು ಕರೆಯದೆ ಕಟಕನಾಗದಿರಣ್ಣ, ಕಟಕನಾಗದಿರು. ನಾನು ಏನು ಹೇಳಿದರೂ ನೀನು ನಂಬುವಂತೆ ಇಲ್ಲ. ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಆದರೆ ಈ ವಿಶಾಲ ವಿಶ್ವದಲ್ಲಿ ದುಡಿದು ಜೀವಿಸುತ್ತೇನೆ. ಆದರೆ ನನ್ನ ಸೋದರ ಅಂತವನಲ್ಲವೆಂದು ನುಡಿದು ಆಶೀರ್ವದಿಸಣ್ಣ, ಈ ನನ್ನ ಅಣ್ಣನಿಗೆ ಆಶೀರ್ವದಿಸು.
ಅಲ್ಲಣ್ಣ, ಸೋಮಣ್ಣನಿಗೆ ಯಾಕೆ ಹೊಡಿತಾ ಇದೀಯಾ? ನಿನಗೇನಾದ್ರೂ ಹೊಚ್ಚಿಗೆ ಚೆಡ್ದಿದೆಯಲ್ಲ?
ಹುಚ್ಚು ಹಿಡಿದಿರುವುದು ಹಿರಿಯಣ್ಣನಿಗೆ ಅಲ್ಲ, ನಿನ್ನ ಚಿಕ್ಕಣ್ಣ ಅತ್ತಿಗೆ ಇಬ್ಬರು ಸೇರಿ ಹಿರಿಯಣ್ಣನಿಗೆ ಹುಚ್ಚು ಹಿಡಿಸಿದ್ದಾರೆ. ಮುಂದಿನ ಗುಳಿಗೆ ಕಟ್ಟುವಾಗ ಹಿರಿಯಣ್ಣನ ಕೈಗೆ ಸಿಕ್ಕಿ ಬಿದ್ದು ಒದೆ ತಿಂತಾ ಇದ್ದಾರೆ.
ಮಾವ, ಅಳಿಯನೇ ಮೊದಲು ಮನೆ ದೇವರೆಂದು ಹೇಳುವಾಗ ಕೊನೆಗೂ ನೀನು ಘಾತಕತನದ ಕೈ ಚಳಕ ತೋರಿಸಿ ಬಿಟ್ಟಿಯಲ್ಲ.
ಎಂದಿಗೂ ಮೆಚ್ಚುವುದಿಲ್ಲ ದೇವರು ನಿನಗೆ. ಕೊನೆಗೂ ನಮ್ಮ ಮನೆಗೆ ಘಟ ಸರ್ಪವಾದಿ.
ಏನಂದೆ? ನಾನು ಘಟಸರ್ಪನೆ? ಯಾರು ಬಗಳೋ ಘಟಸರ್ಪ?
ಚಿಕ್ಕಪ್ಪ, ದಯವಿಟ್ಟು ಸೋಮಣ್ಣನನ್ನು ಹೊಡಿಬೇಡಿ ಚಿಕ್ಕಪ್ಪ, ಹೊಡಿಬೇಡಿ.
ಸ್ವಾಮಿ, ಸೋಮಣ್ಣನನ್ನು ಹೊಡಿಬೇಡಿ ಸ್ವಾಮಿ. ನನ್ನ ಮಾತು ಕೇಳಿ ಈ ನಮ್ಮ ಅಣ್ಣನನ್ನ ಹೊಡಿಬೇಡಿ.
ಸುವರ್ಣ, ಮರ್ಯಾದೆಯಿಂದ ಬಾಯಿ ಮುಚ್ಚಿಕೊಂಡು ಒಳಗೆ ಹೋಗು. ಇಲ್ಲದಿದ್ದರೆ ನಿನಗೂ ಇದರ ರುಚಿ ತೋರಿಸಬೇಕಾಗುತ್ತದೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎನ್ನುವಂತೆ ನಡೆ ಮೊದಲು ಮನೆ ಒಳಗೆ ನೀನು.
ಎಲೇ
ಏ
ಎಲೇ ಸೌಮ್ಯ, ಮದುವೆಯ ಮುಂಚೆ ಇವಳನ್ನು ಪ್ರೇಮಿಸಿ ಕಾಮಿಸಿ ಮದುವೆಯ ಸಮಯದಲ್ಲಿ ಇವಳು ಒಳ್ಳೆಯವಳನ್ನ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆಂದು ಹೇಳಿ ಇವಳ ಕೊರಳಿಗೆ ನನ್ನ ಕೈಯಾರೆ ಮಾಂಗಲ್ಯ ಕಟ್ಟಿಸಿ ಜಾರತನದ ಗರ್ಭ ಹೊತ್ತ ನಿಂತ ಈ ಜಾರಿಣಿಗೆ ನನ್ನನ್ನೇ ಪತಿದೇವನಾಗಿ ಮಾಡಿ ಕೊನೆಗೆ ಎಡೆ ಉಣ್ಣುವ ಪ್ರೇಮದ ಪೂಜಾರಿ ನೀನಾದೆಲೋ ಚಾಂಡಲ. ಎಲೇ ಜಾರಿಣಿ, ನೀನು ನಡೆ ಅವನ ಹಿಂದೆ,
ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗಂತ ಹೋಗ್ಲಿ?
ಎಲ್ಲಾದರೂ ಹಾಳಾಗಿ ಹೋಗು.
ಮಣ್ಣು ಕೆಟ್ಟರೆ ಸ್ಮಶಾನ, ಮನೆಯ ಹೊಣ್ಣು ಕೆಟ್ಟರೆ ಅಗಸಾಲಿಗ, ಮನೆಯ ಹೆಣ್ಣು ಕೆಟ್ಟರೆ ತವರ ಮನೆ ಎನ್ನುವಂತೆ ನಿನ್ನ ತವರ ಮನೆಗೆ ಹಾಳಾಗಿ ಹೋಗು.
ಹೋಗ್ಲಿ ಬಿಡಿ ಸ್ವಾಮಿ. ನೋಡಿ, ಅತ್ತಿಗೆ ಈ ಸಮಯದಲ್ಲಿ ಗರ್ಭವತಿ, ಅವಳು ಹೋಗು ಅಂದ್ರೆ ಎಲ್ಲಿ ಹೋಗ್ಬೇಕು? ಅಣ್ಣ, ನಿನ್ನ ಕೈ ಮುಗಿತೀನಣ್ಣ, ಅತ್ತಿಗೆನ ಈ ಮನೆಯಿಂದ ಹೊರ ನೋಗ್ಬೇಡ, ಹೊರ ನೋಗ್ಬೇಡ.
ಒಬ್ಬನ ಸೀರೆ ಉಟ್ಟು ಇನ್ನೊಬ್ಬನ ಬಳೆ ತೊಟ್ಟು ಇನ್ನೊಬ್ಬನಿಗೆ ಸೆರಗು ಹಾಸುವ ಇಂಥ ಸೂಳೆರೇ ಇರಲೇಬಾರದು. ನಡೇ ಜಾರಿಣಿ ನನ್ನ ಮನೆ ಬಿಟ್ಟು.
ನಿಮಗೆ ಬೇಡವಾಗಿದ್ರೆ ಎಲ್ಲಾದ್ರೂ ಹೋಗಿ ಕೋಲೆ ನಾಲೆ ಮಾಡಿಕೊಂಡು ಬದುಕಿರ್ತೀನಿ. ಇಲ್ಲ ನೋಡಿ, ನಿಮ್ಮ ಚಪ್ಪಲಿ ಬಿಡೋ ಜಾಗದಲ್ಲಿದ್ದು ನಾನು ಜೀವಿಸ್ತೀನಿ. ದಯವಿಟ್ಟು ನನ್ನನ್ನು ಮನೆಯಿಂದ ಹೋಗು ಅಂತ ಮಾತ್ರ ಹೇಳ್ಬೇಡಿ ಸ್ವಾಮಿ.
ಆಹಾಹಾಹಾಹಾ. ಇಷ್ಟೊಂದು ಪರಿಜ್ಞಾನವಿದ್ದರೆ ಈ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಗೆದ್ದರೆ ನೋಡಲು ಬಂದಿದ್ದೆ, ಸೋತರು ಆಡಲು ಬಂದಿದ್ದೆ ಅನ್ನುವಂತೆ ನಿನ್ನ ನಾಟಕ. ನಡೆ ಮೊದಲ ಮನೆಯಿಂದ ಆಚೆ.
ಅಣ್ಣ, ನಿನ್ನ ಕೈ ಮುಗಿತೀನಣ್ಣ, ಅತ್ತಿಗೆಯನ್ನ ಇದೊಂದ್ಸಲ ಕ್ಷಮಿಸ್ಬಿಡು. ಅಲ್ಲ, ಈ ಸಮಯದಲ್ಲಿ ಅವಳನ್ನ ಈ ಮನೆಯಿಂದ ಹೊರ ಹಾಕಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ನೀನೇ ಹೇಳಣ್ಣ. ನೋಡು, ಅತ್ತಿಗೆನ ಮಾತ್ರ ಹೊರಗೆ ಹಾಕ್ಬೇಡಣ್ಣ.
ಅವಳೆಲ್ಲಿಗೆ ಹೋಗಬೇಕೆ? ಇವಳ ಸುಖ ಉಂಡು ಹೋದನಲ್ಲ ಸಿಂಧೂರ ಲಕ್ಷ್ಮಣ, ಅವನ ಹಿಂದೆ ಹೋಗಲಿ.
ಸ್ವಾಮಿ, ಹಾಗಾದ್ರೆ ಇದೇ ನಿಮ್ಮ ಕೊನೆಯ ನಿರ್ಧಾರವೇ?
ಹೌದು ಹೌದನ್ನೇ.
ಹಾ, ತೆಗೆದುಕೋ ನಿನ್ನ ಪಾಪದ ಗಂಟು. ನಡೆ ಮೊದಲು ಮನೆಯಿಂದ ಆಚೆ.
ಸ್ವಾಮಿ.
ಹೆಣ್ಣಾಗಿ ಹುಟ್ಟಿಸಿದೇಕೆ, ಈ ಗೋಳು ನೀಡಿದೇಕೆ? ಹೆಣ್ಣಾಗಿ ಹುಟ್ಟಿಸಿದೇಕೆ, ಈ ಗೋಳು ನೀಡಿದೇಕೆ? ಎಲ್ಲಿ ಕಾಣುವೇನೋ ದೇವ, ಎಲ್ಲಿ ನೀಯೋ ದೇವ? ಈ ಬಾಳಲ್ಲಿ ಶಾಂತಿಯಲ್ಲಿದೆ, ಈ ಬಾಳಲ್ಲಿ ಶಾಂತಿಯಲ್ಲಿದೆ. ಬಿರುಗಾಳಿ ಬೀಸಿದೆ ಅನುದಿನವೋ ಸಂತೋಷವ ಹುಡುಕುತ್ತೀನಿ ನಾಸುತ್ತೀನಿ. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ನೀ ಸಿಗದೆ ಬಾಳದು ಬಾಳೆ ಕೃಷ್ಣ, ನೀ ಸಿಗದೆ.